ಮೇನ್ ಕಾರಣ ಏನಂದ್ರೆ ಇದರಲ್ಲಿ ಒಂದಕ್ಕೊಂದು ಮೂಸ್ಕೊ ಮೂಸ್ಕೊ ನಿಂತಿರ್ತವೆ. ಅದ್ರ ಕಾರಣಕ್ಕೋಸ್ಕರ ಮಾಡಿಸ್ಲೇಬೇಕು. ಹಗ್ಗದೇನು ಬಿಡಿ, ಬಿಗ್ಗೆ ಕಟ್ಟೋರು ನಿಂತ್ಕೊಳ್ಳುತ್ತೆ. ಏನಪ್ಪ ಅಂದ್ರೆ ಮೂಸ್ಕೊ ಮೂಸ್ಕೊ ನಿಂತ್ಕೋತವೆ, ಆಗ ಮೇವು ಬಿಟ್ಬಿಡ್ತವೆ. ಯಾವಾಗ ಮೂಸ್ಕೊ ನಿಂತ್ಕೊಳ್ತಾವೆ ಆವಾಗ ಕುರಿನೇ ಡೆವಲಪ್ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಚಿನ್ನ
ಹ್ಮ್.
ಏನು ಕೊಯ್ತಾ ಇರೋದು ಅಂತಂದರೆ, ನಾಳೆ ಕೇರಿ ಮರಿ ಹೊಡಿತಾರೆ. ಅದಕ್ಕೆ ಊರವರೆಲ್ಲ ಅವ್ರವ್ರ ಮನೆ ದೇವ್ರ ಬಸವಪ್ಪನ ದೇವ್ರಿಗೆ ಹೋಗಿದ್ದು ಪೂಜೆ ಮಾಡಿಸ್ಕೊಂಡು ಬರಬೇಕು. ನಾನಿಮ್ಮ ರೈತನ ಮಗ, welcome back to my YouTube channel guys. ಏನಪ್ಪ ನಮ್ಮ ಮನೇಲಿ ಮೇವು ಅಂತಂದರೆ ಚಪಾತಿ ಮತ್ತು ಕೂಟು ಸಖತ್ತಾಗೈತೆ. ಮತ್ತು ಕೋಳಿ ಲಿಫ್ಟಿಂಗ್ ಐತೈತೆ. ಕೋಳಿ ಲಿಫ್ಟಿಂಗ್ದೆಲ್ಲ ನಾನು ಸುಮಾರಾಗಿ ಶಾರ್ಟ್ ವೀಡಿಯೋಗಳು ಹಾಕ್ತಾಯಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ಯಾರು ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ನಂದು ಇನ್ಸ್ಟಾ ಅಕೌಂಟು Shanath Gowda AAA ಅಂತ ಹೋಗಿ ಚೆಕ್ ಮಾಡಿ. ಅದರಲ್ಲೆಲ್ಲ ಶಾರ್ಟ್ ವೀಡಿಯೋ ಮೇಲೆ ಡೈಲಿ ಹಾಕ್ತೀನಿ. ನನ್ನ ದಿನಚರಿ ಪೂರ್ತಿ ಏನೇನು ಮಾಡ್ತೀನಿ ಅಂತ ಶಾರ್ಟ್ ವೀಡಿಯೋಗಳೆಲ್ಲ ಹಾಕ್ತೀನಿ. ಲಾಗು ಕಮೆಂಟ್ ಮಾಡಿ, ಡೈಲಿ ಲಾಗ್ ಮಾಡಬೇಕು ಅಂತಂದರೆ ಮಾಡೋಣ ಅದನ್ನೂ ಡೈಲಿ ಲಾಗ್ನ ಇನ್ಮೇಲೆ. ಮತ್ತು ಫಾರಮ್ ಹತ್ರ ಕೋಳಿ ಲಿಫ್ಟಿಂಗ್ ಆಯಿತು ಪೂರ್ತಿ. ನಿನ್ನ 600 ಚಿಲ್ಲರೆ ಏನೋ ಕೋಳಿ ಐತೆ. ಇಲ್ಲಿ ಮೆಡಿಸನ್ ಜೋಳ ಹತ್ರ ಬಂದಿದ್ದೀವಿ. ಮತ್ತು ನಾನು ಮತ್ತು ನಮ್ಮಮ್ಮ ಮಾತೆ ಕಡಿತಾ ಇದ್ದಾವ ಅಂತ ನೋಡ್ಕೊಳ್ಳೋಣ ಅಂತ. ಅಲ್ಲಿ ಗಂಟ ನಮ್ಮದೇ ಜೋಳ ಕಾಣಿಸ್ತೈತಲ್ಲ, ಅಲ್ಲಿ ಗಂಟ ಕಾಣಿಸ್ತೈತಾ? ಕಾಣಿಸ್ತಿಲ್ಲ ಅಷ್ಟು. ಅಲ್ಲಿ ಗಂಟ ನಮ್ಮದೇನೆ. ಈಗ ಸ್ಟಾರ್ಟ್ ಆಯ್ತೈತೆ, ಒಂದೊಂದು ಕಡಿತೈತೆ ನೋಡಿ, ಇಲ್ಲಿ ಕಡಿತೈತೆ. ಇದು ಹತ್ತಾಗದಂಗೆ ಕೆಳಕಾದಂಗೆ ಹುಸಿ ಚೆನ್ನಾಗೈತೆ. ಅಷ್ಟೇ ಇಲ್ಲ ಹಾಕಿದ್ವಲ್ಲ, ಇದೆಲ್ಲ ಕ್ಲಿಯರ್ ಆಯಿತು. ಎಲ್ಲ ದನಿಗೆ ಮೇಯಿಸ್ಕೊಂಡು ಈಗ ಅವಾಗಲೇ ಹೊಡ್ಸಿದ್ದೀವಿ ರೋಟ್ರಿನ. ತಿರ್ಗಾ ಇದು ಮಾಡಬೇಕು. ಮಳೆ ಊದ್ಬಿಡ್ತು, ಗಟ್ಟಿ ಆಗ್ಬಿಟ್ಟಿದೆ ಭೂಮಿ, ಹೊಡಿಯೋಕ್ಕಾಗಲ್ಲ. ನೇಗ್ಲ ಪಟ ಹೊಡ್ಸ್ಬೇಕಲ್ಲ, ಪಟ ಹೊಡ್ಸ್ಬಿಟ್ಟು ಆಮೇಲೆ ಇದು ಮಾಡಬೇಕು. ಇನ್ನೊಂದ್ಸತಿ ರೋಟ್ರಿ ಹೊಡ್ಸ್ಬಿಟ್ಟು ತಿರ್ಗಾ ಪಟ ಹೊಡ್ಸ್ಬೇಕು. ನಮ್ಮ ಚಿನ್ನಕ್ಕೆ ಸ್ನಾನ ಮಾಡ್ತಾ ಇದ್ದೀನಿ. ಅಡೇ ನಮ್ಮ ಚಿನ್ನ
ಹ್ಮ್.
ಎಷ್ಟೇ ತೊಳೆದ್ರೂ ಬೆಳಗಾಗಲ್ಲ ನೋಡಿ. ಹೆಂಗೋಳು ಹೆಂಗೋಳು ನೋಡಿ.
ಬ್ಲೀಚಿಂಗ್ ಪೌಡ್ರ್ ಹಾಕ್ಬಿಡು.
ಬ್ಲೀಚಿಂಗ್ ಪೌಡರ್ ಹಾಕ್ಬೇಕಮ್ಮ. ನಮ್ಮ ಚಿನ್ನ
ಹ್ಮ್. ಏ ರೋಸೆ, ಎಲ್ಲ ಬಿಡು ಕೈಯ ಪಪ್ಪ.
ಚೆಂಗ್ಲು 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 ಚಿನ್ನು ಚಿನ್ನು.
ರೋಸೆ ರೋಸೆ, ಹಾ ಹಾ, ಇತ್ತಿಗೆ ಮಾತ್ರ.
ಐಸ್ ಇದ್ರ ಹೆಸರು ರೋಸಿ ಅಂತ. ವಯಸ್ಸಾಗ್ಬಿಟ್ಟಿದೆ ಅಲ್ವೇ, ಮುದುಕಿ ಆಗ್ಬಿಟ್ಟಿದ್ದೀರ ನೀನು.
ಓಯ್, 4 ವರ್ಷ ಹೆಂಗ್ ವಯಸ್ಸಾಯ್ತದೋ.
4 ವರ್ಷ ಈಗ, ಏ 5 ವರ್ಷ ಕಣಮ್ಮ.
ಹ್ಞೂ, 5 ವರ್ಷ ಆಯ್ತು.
ಮುದುಕಿ ಮುದುಕಿ ಆಯ್ತಾಳೆ ಇನ್ನೊಂದು 7 ವರ್ಷ ಹೋದ್ಮೇಲೆ.
ಹ್ಞೂ. ರೋಸೆ ರೋಸೆ, ಈ ಕಡೆ ನೋಡು ರೋಸೆ. ಏ ರೋಸಿ ರೋಸಿ, ಏ ವಿಡಿಯೋ ನೋಡೆ.
ಅಲ್ಲಿ ಕೂಗ್ತಾ ಎಸ್ ನಡೆ, ಎಲ್ಲ ಬಿಳಿ ಕೂದಲು ಬಂದ್ಬಿಟ್ಟದೆ, ವಯಸ್ಸಾಯ್ತಾವಳೆ, ಮುದುಕಿ ಆಯ್ತಾವಳೆ ಇತ್ತೀಚೆಗೆ. ಹಾಂ, ಎಷ್ಟೇ ತಿಕ್ಕರು ಬೆಳ್ಳಗಾಗಲ್ಲು, ಕರಿ ಮುಸುಡಿ. ಹಾಂ, ಹೇಳು ಮತ್ತೆ ಕೇಳಿಯ ನೀನು? ಕೇಳಿ ಏನೇ?
ಏ ರೋಸಿ, ನಾನೇ ಅಂತ ಗೊತ್ತು, ಕಿರ್ಕಂತ ತಿರ್ಗ್ಬಿಡ್ತಾಳೆ.
ಸುಮಾರು ಜನ ಎಲ್ಲ ಹೇಳ್ತಾರೆ ರಾಟ್ವೀಲರ್ ನಾಯಿ ಹೆವಿ ರ್ಯಾಶ್ ಅಂತೆ, ಹಂಗಂತೆ ಹಿಂಗಂತೆ ಅಂತ. ನಾವು ಹಿಂಗೆ ಸಾಕ್ತೀವೋ ಅದ್ರ ಮೇಲೆ ಡಿಪೆಂಡ್. ನಾನು ನೋಡಿ ಈ ರಾಟ್ವೀಲರ್ ನಾಯಿಗಳು ಈ ಥರ ಎಲ್ಲ ಈಗ ಮಾಡಿಸ್ಕೊಳ್ಳಲ್ಲ, ಈ ಥರ ಬಾಯಿ ಹತ್ರ ಎಲ್ಲ ಹಿಂಗೆ ಮುಟ್ಸ್ಕೊಳ್ಳೋದೆಲ್ಲ ಹೇಳ್ಬೇಕು ಅಂತಂದ್ರೆ. ನಮ್ ನೋಡಿ ಏನಾರ ಮಾಡಲಿ ಏನು ಮಾಡಲ್ಲ, ನಾವು ಹೆಂಗ್ ಸಾಕ್ತೀವೋ ಅದ್ರ ಮೇಲೆ ಡಿಪೆಂಡು. ಐಸ್ ಎಲ್ಲಪ್ಪ ರೆಡಿಯಾಗಿ ಗಿಚ್ಚಂತ ಹೋಯ್ತವನೆ ಅಂತ ಅನ್ಕೊಂಡ್ರೆ ನಮ್ಮ ಮನೆ ದೇವ್ರಿಗೆ ಹೋಯ್ತಾ ಇದೀನಿ, ಬಸವಪ್ಪ ಮನೆ ದೇವ್ರಿಗೆ. ಏನ್ ಕೊಯ್ತಾ ಇರೋದು ಅಂತಂದ್ರೆ, ನಾಳೆ ಕೇರಿ ಮರಿ ಹೊಡಿತಾರೆ, ಅದಕ್ಕೆ ಊರವರೆಲ್ಲ ಅವ್ರವ್ರ ಮನೆ ದೇವ್ರ ಬಸವಪ್ಪನ ದೇವ್ರಿಗೆ ಹೋಗಿದ್ದೆ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು. ಅದಕ್ಕೆ ನಾನು ಪೂಜೆ ಮಾಡಿಸ್ಕೊಬರ್ತಾ ಮಾಡಿಸ್ಕೊಬರುವ ಅಂತ ಹೋಯ್ತಾ ಇದೀನಿ. ಅದಕ್ಕೆ ರೆಡಿಯಾಗಿ ಸ್ನಾನ ಮಾಡ್ಕೊಂಡು ಹೋಯ್ತಾ ಇದೀನಿ. ಇದು ಕಾಲೇ ರೋಡೆ ನೋಡ್ಬೋದು, ಇದು ಕಾಲೇ ರೋಡೆ ಎಲ್ಲ ಐತಲ್ಲ, ಉಲ್ವಾಡಿ ಬ್ಯಾಟಳ್ಳಿ ಸೇರೋದು ಕಾಲೇ ರೋಡ್ ಇದು. ಸೇಮ್ ಫಾರಂ ರೋಡು. ಇಲ್ಲೊಂದಷ್ಟು ದೂರ ಟಾರ್ ರೋಡ್ ಹಾಕೋರೆ, ಒಂದಷ್ಟು ದೂರ ಟಾರ್ ರೋಡ್ ಹಾಕೋರೆ, ಅಲ್ಲಿಂದ ಆಚೆಗಿಲ್ಲ. ನಮ್ದು ಯಾವಾಗ ಬಂದ್ ಮಾಡ್ತಾರೋ ಗೊತ್ತಿಲ್ಲ. ಬನ್ನಿ, ಈಗ ಎಲ್ಲಪ್ಪ ಅದು ದೇವಸ್ಥಾನ ಅಂತಂದ್ರೆ ನಮ್ಮೂರಿಂದ ಬ್ಯಾಟ್ರಳ್ಳಿ ಅಂತ ಊರದು. ನಮ್ಮೂರಿಂದ ಒಂದು 3-4 ಕಿಲೋಮೀಟರ್ ಆಗ್ಬೋದು. ಈಗ ಬನ್ನಿ, ಅಲ್ಲಿ ಹೋಯ್ತಾ ಇದೀನಿ ಬ್ಯಾಟ್ರಳ್ಳಿ ಊರ ಹತ್ರ, ಅಲ್ಲೇ ಇರೋದು ನಮ್ಮ ದೇವಸ್ಥಾನ. ಒಂದಷ್ಟೊಂದು ಬೇರೆ ಬೇರೆ ಕಡೆ ಒಟ್ಟಲ್ಲಿ ಅವ್ರವ್ರ ಮನೆ ದೇವ್ರ ಬಸವಪ್ಪನ ದೇವ್ರಿಗೆ ಹೋಗಿದ್ದು ಪೂಜೆ ಮಾಡಿಸ್ಕೊಂಡು ಬರ್ಬೇಕು. ಪ್ರತಿ ವರ್ಷನೂ ಮಾಡ್ದಾಗೆಲ್ಲ ಹಿಂಗ್ ಮಾಡ್ತೀವಿ, ಕೇರಿ ಮರಿ ಹೊಡೆದಾಗೆಲ್ಲ. ನಾಳೆ ಇವತ್ತು ಸೋಮವಾರ ಅಂದ್ರೆ ನಾಳೆ ಮಂಗಳವಾರ ಕೇರಿ ಮರಿ ಹೊಡೆಯೋದು. ಆದ್ರೆ ಹಿಂದಿನ ದಿನ ಹೋಗಿ ಪೂಜೆ ಮಾಡಿಸ್ಕೊ ಬರ್ಬೇಕು. ಆಗಿಂದನೂ ಬಂದಿರೋದಂತೆ ನಾವು ಮುಂದೆ ಹಂಗೆ ಪಾಲಿಸ್ಕೊಂಡು ಹೋಯ್ತಾ ಇದೀವಿ. ಸುಮಾರು ಜನರಿಗೆ ಗೊತ್ತಿರ್ತದೆ, ಹಳ್ಳಿ ಜನ ಹುಡುಗರಿಗೆಲ್ಲ ಗೊತ್ತಿರ್ತದೆ ಹಿಂಗ್ ಹಿಂಗೆ ಅಂತ. ಊರಲ್ಲಿ ಕೆರೆ ಮರಿ ಹೊಡಿಯೋದೆಲ್ಲ ಸುಮಾರು ಜನ ಹಳ್ಳಿ ಹುಡುಗರಿಗೆಲ್ಲ ಗೊತ್ತಂಗೆ ಗೊತ್ತಿರ್ತದೆ. ಬನ್ನಿ, ಅಲ್ಲೋಗಿ ಸಿಗ್ತೀನಿ ಗೈಸ್. ಗೈಸ್ ಬಂದೆ ದೇವಸ್ಥಾನದ ಹತ್ರ. ಮೊದ್ಲಿದ್ದಿದ್ದು ಇಲ್ಲಿ ದೇವಸ್ಥಾನ ನೋಡ್ಬೋದು. ಇಲ್ಲಿದ್ದಿದ್ದು ದೇವಸ್ಥಾನ ಕಿತ್ತಾಕ್ಬಿಟ್ಟು ಹೊಸ್ದಾಗಿ ಕಟ್ತವ್ರೆ. ಈಗ ಸಿಂಪಲಾಗಿ ಇಲ್ಲಿ ರೂಮಲ್ಲಿ ಹತ್ರ ಮಾಡ್ಕೊಂಡವ್ರೆ. ಇನ್ನು ಎಲ್ಲ ರೆಡಿ ಮಾಡ್ತಾರೆ ಪೂಜೆ ಹತ್ರ ನೋಡ್ಬೋದು. ಮೊದ್ಲು ಇಲ್ಲೆಲ್ಲ ಇದ್ದಿದ್ದು, ಇಲ್ಲೇ ಕೊಂಡ ಹಾಯಕ್ಕೆ ಎಲ್ಲ ಮಾಡ್ತಿದ್ದಿದ್ದು. ಈಗ ಕಿತ್ತಾಕ್ಬಿಟ್ಟು ಹೊಸ್ದಾಗಿ ಮಾಡ್ತವ್ರೆ. ಊರವರೆಲ್ಲ ಅವಾಗಲೇ ಬಂದವ್ರೆ, ಪೂಜೆ ಸ್ಟಾರ್ಟ್ ಆಗೈತೆ. ಗೈಸ್ ಮುಗೀತು ಪೂಜೆ ಎಲ್ಲ ಆಗಿ ಪ್ರಸಾದ ತಿಂತಾ ಇದೀವಿ.
ಹ್ಞೂ.
ಗೈಸ್ ನೋಡಿ, ಗೈಸ್ ಹೆಂಗ್ ಕೂತವ್ರೆ. ಹೇಳ್ರಿ ಏನಾರ ಸಮಾಚಾರನ, ಏನಾರ ಹೇಳ್ರಿ.
ಏನು ಸ್ವಾಮಿ? ಹ್ಞೂ.
ಹಾಂ, ಮನೆ ದೇವರು ಹಾಂ ಈಗ ಕಟ್ತವ್ರಲ್ಲ, ಅದ್ರ ಬಗ್ಗೆ ಏನಾರ ಹೇಳ್ರಿ.
ಮನೆ ದೇವರು ಬಸಪ್ಪ ದೇವಸ್ಥಾನ ಬಂದಿದ್ದು. ಹ್ಞೂ, ಅದು ಮುಂದಿನ ವರ್ಷಕ್ಕೆ ಸ್ಟಡಿ ಆಗುತ್ತೆ.
ಒಂದು ವರ್ಷ ಅಷ್ಟೆಲ್ಲ ಕಟ್ಬಿಡೋರೆಲ್ಲ ನಾವೇ.
ಹ್ಞೂ.
ಕಲ್ಲುಗಳೆಲ್ಲ ಡಿಸೈನ್ ಏನು ಪೂರ್ತಿ ಎಲ್ಲ ಕಲ್ಲಲ್ಲೇ.
ಎಲ್ಲ ಕಲ್ಲೇ. ಬೇಸ್ಮೆಂಟ್ ಆಯಿತು ಅಂದರೆ ಮುಂದೆ ವರ್ಷದೆಲ್ಲ
ಇದು ಮಾತ್ರ ಹಂಗೆ ಇರ್ತದಾ?
ಹೌದು.
ಇದು ಇಲ್ಲಿರೋದು ಅದು ಆರ್ಚು ಆರ್ಚ್ ಆರ್ಚು.
ಎಲ್ಲಿದು? ಅವೆಲ್ಲ ಡಿಸೈನ್ ಮಾಡ್ತಾರೆ.
ಹಾಂ, ಅದನ್ನ ಕಿತ್ತಾಕ್ಬಿಟ್ಟು ಅದನ್ನ ಕಲ್ಲಲ್ಲೇ ಕಟ್ಟರೆ ಸಾಕಾಗೋದು.
ಹ್ಞೂ.
ಮತ್ತೆ
ಹೇಳ್ರಿ ಗೈಸ್,
ಹೆಂಗಿತ್ತು ವರ್ಷಕ್ಕೊಂದ್ಸತಿ ಹಿಂಗೆ ಬರೋದು?
ಇವರು ರೋಡಿ ಅಂತ
ನೋಡಿ ಅಂತಾನೆ ಹೇಳಿ. ಹಿಂಗೆ ವರ್ಷ ವರ್ಷಕ್ಕೂ ಬಂದು ಪೂಜೆ ಮಾಡಬೇಕು ಮರಮ್ಮನ ಹಬ್ಬ ಮಾಡಿದಾಗ, ಈಗ ಕೆರೆ ಮರಿ ಮಾಡಿದಾಗ.
ನೋಡ್ತಾ ಇರ್ತಾರೆ.
ಫೈನಲಿ ಎಲ್ಲ ಕೆಲಸ ಎಲ್ಲ ಮುಗಿಸಾಯ್ತು. ನೋಡ್ಬೋದು ದನಗಳಿಗೆ ಕುರ್ಕೊಳಗೆಲ್ಲ ಮೇವು ಹಾಕಾಯ್ತು. ನಾಮ ಬತ್ತವ್ರೆ. ಏನಪ್ಪ ಹೇಳಬೇಕು ಅಂತಂದರೆ, ಯಾರೋ ಒಬ್ರು ಕಮೆಂಟ್ ಹಾಕ್ತಾಯಿದ್ರು ನಮ್ಮದು ಕುರಿದು ಎಷ್ಟೈತೆ, ಎಷ್ಟಡಿಗೆ ಎಷ್ಟೈತೆ ಅಂತ. ಬ್ರೋ ಇನ್ನೂ ಸ್ವಲ್ಪ ಮಾಡಿಸ್ಬೇಕು. ಇವು ಮರಿಗಳಿಗೆಲ್ಲ ಕ್ಲೀನಾಗಿ ಬಾಕ್ಸ್ ಟೈಪ್ ಬಾಕ್ಸ್ ಮಾಡಿಸಿರ್ತಾರೆ, ಆ ಥರ ಮಾಡಿಸ್ಬೇಕು. ಯಾಕಂದರೆ ಸ್ವಲ್ಪ ಚೆಂಗ್ಳು ಇವು, ಕುಸ್ತಿ ಆಡೋದು ಜಾಸ್ತಿ, ಆ ಥರ ಮಾಡಿಸಿದ್ರೆ ಸರಿ. ನಮ್ದಿರೋದು 4 ಅಡಿಗೆ 30 ಅಡಿ ಐತೆ. 30 ಅಡಿಗೆ ಕರೆಕ್ಟಾಗಿ 15 ಕುರಿಗೆ ಮಾಡಿಸಿದ್ದೀವಿ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಬಾಕ್ಸ್ ಮಾಡಿಸ್ಬೇಕು. ಅದಕ್ಕೆ ನಾನು ಕ್ಲೀನಾಗಿ ಹೇಳಿಲ್ಲ, ಬೇಕಪ್ಪ ಒಟ್ಟಿಗೆ ಹೇಳೋಣ ಅಂದ್ಬಿಟ್ಟು ನಾನು ಅದಕ್ಕೆ ಇದ್ರ ಸೆಟಪ್ಪೇ ಪೂರ್ತಿ ಲಾಗೇ ಮಾಡ್ಬೋದಿತ್ತು. ಶೆಡ್ ಸೆಟಪ್ಪು ಮತ್ತು ಮರಿ ಮ್ಯಾಟು ಇದ್ರ ಬಗ್ಗೆ ಎಲ್ಲ ಒಂದು ಲಾಗ್ ಮಾಡ್ಬೋದಿತ್ತು. ಅದಕ್ಕೋಸ್ಕರ ನಾನು ಹೇಳಿಲ್ಲ. ಎಂತಕಪ್ಪ ಒಂದೇ ಸತಿ ಹೇಳೋಣ ಮಾಡ್ಸಾದ್ಮೇಲೆ ಅಂತ ಮಾಡಿಸ್ತೀವಿ. ಅದು ಮಾಡ್ಸಾದ್ಮೇಲೆ ಬಾಕ್ಸ್ ಟೈಪ್ ಮಾಡ್ಸಾದ್ಮೇಲೆ ಒಟ್ಟಿಗೆ ಹೇಳೋಣ. ಹಂಗೆ ಮಾಡಿಸಿದಾಗ ಕರೆಕ್ಟಾಗಿ ನೀವಿಲ್ಲ ಅಂದ್ರೂ ನಡೀತದೆ, ಹಾಕ್ಬಿಟ್ಟು ಹೊಂಟವ್ರು ಆರಾಮಾಗಿರ್ತದೆ. ಯಾಕಂದರೆ ಒಂದು ಕುರಿ ಕಳ್ಕೊತು ಅಂದರೆ ಕುಸ್ತಿ ಆಗ್ಬಿಡ್ತವೆ, ಒಂದಕ್ಕೊಂದು ಕೊಂಬೇಟಾಗೋಯ್ತು ಅಂದರೆ ಆ ನೋವಿಗೆ ಮೇವೆ ಬಿಟ್ಬಿಡ್ತವೆ ಒಂದೊಂದು ಕುರುಗಳು. ಎಲ್ಲ ಹಂಗೆ ಒಂದು ನೋಡಿ ಹುಷಾರು ತಪ್ಪೋಗ್ಬಿಟ್ಟು ಮನಿಕೊಂಡೋಗ್ಬಿಟ್ಟೈತೆ. ಎಷ್ಟೇ ತೋರ್ಸಿದ್ರು ಸರೋಯ್ತಿಲ್ಲ, ಏನು ಮಾಡೋಣ ನೋಡ್ಬೋದು. ಇಲ್ಲಿ ಕರೆಕ್ಟಾಗಿ ಮೇವು ಮೇಯಲ್ಲ, ಬರೀ ನೀರು ಕುಡಿಯುತ್ತಷ್ಟೇ, ತಿಂಡಿಗೆ ತಿನ್ನಲ್ಲ, ಮೇವು ಬಿಟ್ಬಿಟ್ಟೈತೆ ಪೂರ್ತಿ. ಹೋದ್ಲಾಕಲ್ಲಿ ಹೇಳಿದ್ದೆ, ಹಿಂಗೆ ಒಂದು 6 ಮರಿ ತಂದು ಒಂದು ಮರಿ ಸತ್ತೋಯ್ತು ಅಂತ. ಏನು ಮಾಡೋಕ್ಕೈತಲ್ಲ, ಅದು ಏನೋ ಇಷ್ಟು ಮಾಡೋದು ಇದೈತಲ್ಲ, ಇಲ್ಲ ಕುಯ್ಸೆ ಹಾಕ್ಬಿಡ್ಬೇಕತ್ತಾಗೆ ನೋಡ್ಕೊಂಡು ನೋಡ್ತೀವಿ. ಸರೋಗಿಲ್ಲ ಅಂತಂದ್ರೆ ಇನ್ನು 2-3 ದಿನದಲ್ಲಿ ಕುಯ್ಸೆ ಹಾಕ್ಬಿಡ್ತೀವಿ ಅತ್ತಾಗೆ. ನೋಡ್ಬೋದು ಎಲ್ಲದಕ್ಕೂ ಮೇವು ಹಾಕಿದ್ದೀವಿ. ಖಂಡಿತ ಬ್ರೋ, ಕ್ಲೀನಾಗೆಲ್ಲ ಶೆಡ್ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಎಲ್ಲ ಕ್ಲೀನಾಗೆಲ್ಲ ಮಾಡಿಸಾದ್ಮೇಲೆ ಒಂದು ಇದಕ್ಕೆ ಅಂತಲೇ ಒಂದು ಲಾಗ್ ಮಾಡ್ತೀನಿ. ಕರೆಕ್ಟಾಗಿ ಹಿಂಗೂ ಕಟ್ಟಾಕ್ಬೋದು. ಏನಪ್ಪ ಅಂದರೆ ಕಳಕಿಳ್ಕೊಬಿಟ್ಟಾಗ ಒಂದೊಂದು ಕುರಿ ಹಗ್ಗ ಕಟ್ಟಾಕ್ಬಿಟ್ಟು ಕಳಕಿಳ್ಕೊಬಿಟ್ಟಾಗ ಹೇಳೋಕ್ಕಾಗಲ್ಲ. ಕುಸ್ತಿ ಬಿದ್ದೋದ್ರೆ ಕೊಂಬ್ಗಿ ಮುರಿದೋಯ್ತು ಅಂತಂದಾಗ ಮೇವೇ ಬಿಟ್ಬಿಡುತ್ತೆ ಕುರುಗಳು ಹೇಳ್ಬೇಕು ಅಂದರೆ. ಅದಕ್ಕೋಸ್ಕರ ಆ ಥರ ಸೆಟಪ್ ಮಾಡಿದಾಗ ಕಳ್ಕೊಳ್ಳಲ್ಲ ಕುರುಗಳು. ಮತ್ತು ಒಂದಕ್ಕೊಂದು ಮೂಸಲ್ಲ. ಮೇಯ್ನು ಕಾರಣ ಏನಂದರೆ ಇದರಲ್ಲಿ ಒಂದಕ್ಕೊಂದು ಮೂಸ್ಕೊ ಮೂಸ್ಕೊ ನಿಂತಿರ್ತವೆ. ಅದ್ರ ಕಾರಣಕ್ಕೋಸ್ಕರ ಮಾಡಿಸ್ಲೇಬೇಕು. ಹಗ್ಗದೇನು ಬಿಡಿ, ಬಿಗ್ಗೆ ಕಟ್ಟೋರು ನಿಂತ್ಕೊಳ್ಳುತ್ತೆ. ಏನಪ್ಪ ಅಂದರೆ ಮೂಸ್ಕೊ ಮೂಸ್ಕೊಂಡು ನಿಂತ್ಕೋತವೆ, ಆಗ ಮೇವು ಬಿಟ್ಬಿಡ್ತವೆ. ಯಾವಾಗ ಮೂಸ್ಕೊಂಡು ನಿಂತ್ಕೊಳ್ತಾವೆ ಆವಾಗ ಕುರಿನೇ ಡೆವಲಪ್ ಆಗಲ್ಲ. ಅದಕ್ಕೋಸ್ಕರ. ಮತ್ತೆ ಇನ್ನೊಬ್ರು ಕಮೆಂಟ್ ಹಾಕಿದ್ರು, ಸುಮಾರು ಜನ ಕಮೆಂಟ್ ಹಾಕ್ತಾರೆ, ಬ್ರೋ ಅದೇನು ಸೌಂಡು ಸೌಂಡು ಅದು ಅಂತ. ಅದು ಬಾತುಕೋಳಿ ಅಲ್ಲ, ಬೆಂಕಿ ಕೋಳಿ ಅಂತ. ನೋಡ್ಬೋದು ಐತೆ. ಏನೇ ಮಾಡಿದ್ರು ಸುಮ್ಮನಿರಲ್ಲ ಅವು. ಈಗ ಒಳಗಡೆ ಕೂಡ ಹಾಕಿರ್ತೀವಿ, ಬೇರೆ ಟೈಮೆಲ್ಲ ಆಚೆ ಕಡೆ ಇರುತ್ತೆ ನೋಡಿ. ಅವು ಎಲ್ಲ ಮ್ಯಾಗ ಎರಡು ಒಂದೇ ಥರ ಐತೆ ನೋಡಿ, ಅವೇ ಬೆಂಕಿ ಕೋಳಿ ಅನ್ನೋದು. ಯಾವಾಗ ನೋಡೋದು ಸುಮ್ಮನೆ ಬರೀ ಸೌಂಡ್ ಮಾಡ್ತಾ ಇರೋದು ಇದಕ್ಕಿದ್ದಂಗೆ.
ಸಾರಿ ಬ್ರೋ, ಅದು ಏನೇ ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಆ ಕೋಳಿನ. ಬೇರೆ ಟೈಮೆಲ್ಲ ಆಚೆ ಕಡೆ ಇರುತ್ತೆ, ಆಚೆ ಕಡೆ ಇದ್ರೂ ಅಷ್ಟು ಸೌಂಡ್ ಮಾಡುತ್ತೆ. ಸುಮಾರು ಒಂದು 200-300 ಮೀಟ್ರ್ ಗಂಟ ಕೇಳಿಸುತ್ತೆ ಆ ಸೌಂಡು. ಅಷ್ಟು ಸೌಂಡ್ ಇದು ಅದು. ಆ ಸೌಂಡು ಏನೇ ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅವನ್ನ. ಟೈಮ್ ಬೇರೆ ಆಗ್ಬಿಟ್ಟೈತೆ, ಇಷ್ಟೊತ್ತು ನಾವು ಇರ್ತಾನೆ ಇರಲ್ಲ, ಅವಾಗಲೇ ಕತ್ಲೆ ಆಯ್ತೈತೆ. ಮನೆ ಹತ್ರ ಹೋಗಿ ಸಿಗ್ತೀನಿ ಗೈಸ್. ಒಂದು ಗೈಸ್ ರೋಜಿ ಕರ್ಕೊ ಬಂದಿದ್ದೀನಿ ವಾಕಿಂಗ್ಗೆ. ರೋಸಿ ಬಾರ ಇಲ್ಲಿ. ರೋಸಿ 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 ನಮ್ಮ ಚಿನ್ನು. ಏನು ಚಿನ್ನು ನೋಡಿ, ಚಿನ್ನು ನೋಡಿ, ಚಿನ್ನು ಚಿನ್ನು ಬಾಲಿ.
ಮನೆಗೆ ಬಂದೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೊಳ್ಳಿ.